Audio Jungle. Audio Jungle.
ಖರ್ಚು ಮಾಡಿದ್ದು ಸಹ ಬಾರದ ಹಿನ್ನೆಲೆಯಲ್ಲಿ ಹೆಸರು ಬೆಳೆ ತಮ್ಮ ಕೈಯಾರೆ ನಾಶಪಡಿಸಿ ಪರಿಹಾರಕ್ಕೆ ಆಗ್ರಹಿಸಿದ ರೈತ. ಕೊಪ್ಪಳ ಜಿಲ್ಲಾದ್ಯಂತ ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳುವ ಸಲುವಾಗಿ ಧೈರ್ಯದಿಂದ ದೊಡ್ಡ ರೈತರಿಂದ ಸಾಲ ಸೂಲವನ್ನು ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚನ್ನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಹೆಸರು ಬಿತ್ತನೆಯನ್ನ ಮಾಡಿದ್ರು. ಬಿತ್ತನೆ ಮಾಡಲಾದ ಹೆಸರು ಬೆಳೆ ಚೆನ್ನಾಗಿ ಬೆಳೆ ಬಂದಿತ್ತು. ಆದರೆ ಒಂದು ಕಡೆ ನಿರಂತರ ಮಳೆಯಿಂದಾಗಿ ಬೆಳೆ ನಾಶವಾದರೆ ಇನ್ನೊಂದು ಕಡೆ ಕಟಾವಿಗೆ ಬಂದಂತ ಹೆಸರು ಬೆಳೆ ರೋಗ ತಗುಲಿ ನಾಶವಾಗಿದೆ. ಅದರಲ್ಲಿ ಅಳಿದು ಉಳಿದಿರುವಂತಹ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದರೆ ಒಂದು ಚೀಲ ಸಹ ಆಗಲಿಲ್ಲ. ಒಂದು ಚೀಲ ಹೆಸರನ್ನ ಗದಗ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದರೆ ಇದಕ್ಕೆ ಆರು ಎಕರೆಗೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿನ ಮಿಷನ್ಗೆ ಖರ್ಚಾಗಿದೆ. ಹೌದು, ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು ಅಂತ ಕಡಿಮೆ ಖರ್ಚಿನಲ್ಲಿ ಕಟಾವು ಮಷಿನ್ಗೆ ಹಾಕಿದ್ರು ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಇಳಿಕೆಯಿಂದಾಗಿ ಹೆಸರು ಬೆಳೆ ನಾಶವಾಗಿದೆ. ಖರ್ಚು ಮಾಡಿದ್ದು ಸಹ ಬಾರದೇ ಇರುವುದರಿಂದಾಗಿ ಖರ್ಚು ವೆಚ್ಚ ಲೆಕ್ಕ ಹಾಕಿ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ತಮ್ಮ ಕೈಯಾರೆ ಆರು ಎಕರೆ, ಹನ್ನೆರಡು ಎಕರೆ ಹೀಗೆ ನಾಲ್ಕು ಎಕರೆ ಹೆಸರು ಬೆಳೆಯನ್ನ ಹರಗಿ ನಾಶಪಡಿಸಿದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ರೈತ ಮಾಂತೇಶ್ ಕೋಳೂರ್ ಇವರು ಸೂಕ್ತ ಪರಿಹಾರ ಕೊಡಲು ಆಗ್ರಹಿಸಿದ್ದಾರೆ. ಹೆಸರು ಬೆಳೆ ನಾಶವಾದ ಇನ್ನುಳಿದ ಗ್ರಾಮದ ರೈತರು ಈರಪ್ಪ ತೆಗ್ಗಿನಮನಿ ಹಾಗೂ ಶಿವರಾಜ್ ಕಮತರ್ ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಿದರು. ಈ ಹಿಂದೆ ಬಿಜೆಪಿ ಆಡಳಿತ ಅವಧಿಯಲ್ಲಿ ಈರುಳ್ಳಿ ಬೆಳೆ ನಾಶವಾಗಿದೆ ಅಂತ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ ಟಿವಿಗೆ ಹೇಳಿಕೆ ನೀಡಿದ ತಕ್ಷಣದಲ್ಲಿ ಈ ಹಿಂದಿನ ಬಿಜೆಪಿ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವರಾದಂಥ ಹಾಲಪ್ಪ ಆಚಾರ್ ಅವರು ಟಿವಿ ವರದಿ ಗಮನಿಸಿದ ಎರಡೇ ದಿನಗಳಲ್ಲಿ ರೈತರ ಜಮೀನಿಗೆ ಭೇಟಿ ನೀಡಿ ನಾಶವಾದ ಈರುಳ್ಳಿ ಬೆಳೆ ಪರಿಶೀಲಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರಿಗೆ ಪರಿಹಾರ ಕೊಡಿಸುವ ಕೆಲಸವನ್ನ ಮಾಡಿದ್ರು. ಈ ಕಾಂಗ್ರೆಸ್ ಸರ್ಕಾರ ಮೂರ್ನಾಲ್ಕು ಗ್ಯಾರಂಟಿ ಯೋಜನೆ ಮಾಡಿಕೊಂಡು ಬೆಳೆ ನಾಶವಾದ ಪರಿಹಾರವನ್ನ ಕೊಟ್ಟಿಲ್ಲ. ವಿವಿಧ ಕಾಮಗಾರಿನೂ ಅಭಿವೃದ್ಧಿ ಆಗಿಲ್ಲ ಎನ್ನುವುದಕ್ಕೆ ಇಲ್ಲೇ ಇದೆ ನಿಮಗೆ ಸಾಕ್ಷ್ಯ. ಯರೇಹಂಚಿನಾಳ್ ಗದಗ ರಸ್ತೆ ಒಂದಾದರೆ ಇನ್ನೊಂದು ಮಲ್ದಾಪುರದಿಂದ ಕಿನ್ನಾಳವರೆಗೆ ರೈತರೇ ಪಟ್ಟಿ ಹಾಕಿಕೊಂಡು ರಿಪೇರಿಯನ್ನ ಮಾಡಿಕೊಂಡಿದ್ದಾರೆ ರಸ್ತೆ. ಗ್ಯಾರಂಟಿ ಯೋಜನೆ ಮಾಡಿದ್ರು ಕೂಡ ಯಾವ ಅಭಿವೃದ್ಧಿ ಕಾರ್ಯ ಕೆಲಸಗಳು ನಿಂತಿಲ್ಲ ಅಂತ ನೀವು ಸಭೆಯಲ್ಲಿ ಹೇಳ್ತೀರಿ. ಆದರೆ ಗೃಹಲಕ್ಷ್ಮಿ ಯೋಜನೆ ಹಣ ಮಹಿಳೆಯರಿಗೂ ಕೂಡ ಎರಡು ತಿಂಗಳಿಗೆ ಮೂರು ತಿಂಗಳಾದರೂ ಕೂಡ ಸರಿಯಾಗಿ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಬಂದಿಲ್ಲ. ಇನ್ನು ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಬೆಳೆ ನಾಶವಾದರೂ ಕೂಡ ಬೆಳೆ ಪರಿಹಾರ ಹಾಕಿಲ್ಲ, ರೈತರನ್ನೇ ನೀವು ಮರ್ತಿದ್ದೀರಾ. ಇನ್ನು ಜಿಲ್ಲೆಯಲ್ಲಿ ರಸ್ತೆ ಕಾಮಗಾರಿ ಅಭಿವೃದ್ಧಿ ಕೆಲಸವನ್ನ ಕುಂಠಿತವಾಗಿದೆ. ಏನಾದರೂ ಮಾಡಿರಿ, ರೈತರ ಕಷ್ಟಕ್ಕೆ ನೆರವಾಗಿರಿ. ಕೊಪ್ಪಳ ಜಿಲ್ಲಾದ್ಯಂತ ಮುಂಗಾರು ಬಿತ್ತನೆ ಮಾಡಿದ ಹೆಸರು ಬೆಳೆ ಸೇರಿದಂತೆ ಇತರೆ ಬೆಳೆಗಳು ನಾಶವಾದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಆಗಲಿ, ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಆಗಲಿ, ಜಿಲ್ಲೆಯ ಉಳಿದ ಶಾಸಕರು ಆಗಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿ ರೈತರ ಬೆಳೆ ಸಮೀಕ್ಷೆ ಮಾಡಿಸಿ ನಾಶವಾದ ಪರಿಹಾರ ಕೊಡಿಸುವ ಕೆಲಸವನ್ನ ಮಾಡಲಿಲ್ಲವೆಂದರು. ಮತ್ತು ಇನ್ನು ಅತಿವೃಷ್ಟಿಯಿಂದಾಗಿ ಹಾಳಾದ ಪರಿಹಾರವನ್ನು ನೀಡಿ ಬೆಳೆ ವಿಮೆ ಬಿಡುಗಡೆ ಮಾಡಿ ರೈತರಿಗೆ ನೆರವಾಗಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಆಗ್ರಹಿಸಿದರು. ವರದಿ ಪಂಚಯ್ಯ ಹಿರೇಮಠ್.
ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ್, ಪೂರ್ಣ ಹಾಳಾಗ್ಯಾವು. ಎಕರೆಕ ಹದಿನೈ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ. ಗೊಬ್ಬರ ಬೀಜ ಏನು ಬಿಡೆ ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿವಿ. ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟಾವು ಮಾಡಿದ್ರೆ ಆರು ಎಕರೆ ಹೊಲ ಕಟಾವು ಮಾಡಿದ್ರೆ ಒಂದು ಚೀಲ ಹೆಸರಾಗೈತಿ. ಮಾರ್ಕೆಟ್ನಾಗ ನೋಡಿದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮಿಷನಲ್ಲಿ ಹಾಕಿದ್ದು ಮೂರು ಸಾವಿರ ರೂಪಾಯಿ ಐತಿ. ಕ ಒಂದು ಆಳಿಲಿ ಬಿಡಿಸಿದ್ದ ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರೆ ಇವತ್ತು ಎಷ್ಟಪ್ಪ ಅಂದ್ರೆ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು. ಅವ್ರಿಗೆ ಕೂಡ ಅದು ಖರ್ಚು, ಈ ಮಿಷನಲ್ಲಿ ಹಾಕಿದ್ದು ಖರ್ಚು ಎರಡು ಕಡೆ ಹೊಡ್ತೈತೆ ಅನ್ನೋದಕ್ಕೆ ನಾವು ಇದ್ದ ಹೊಲನ ಹರಿಗಿ ಮುಂದಾದ್ರೆ ಅದು ಮುಂದಲ್ಲಿ ಹಿಂಗಾರಿ ಬೆಳೆಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಾಕತ್ತೀವಿ. ಶಿವರಾಜ್ ತಂಗಡಿಗೆ ಅವರು ಸಚಿವರು ಅದ್ರ, ಉಸ್ತುವಾರಿ ಮಿನಿಸ್ಟರ್ ಅದ್ರ ನಮ್ಮ ಕೊಪ್ಪಳ ಜಿಲ್ಲೆದಾಗ. ಅವರು ಬಂದು ಎಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ, ಅಧಿಕಾರಿಗಳನ್ನು ವೀಕ್ಷ- ವೀಕ್ಷಣೆ ಮಾಡಿಲ್ಲ. ಎಲ್ಲರ ನಿರ್ಲಕ್ಷ್ಯದಿಂದ ರಾ- ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗಕತ್ತೀವಿ. ಏಟ್ ರೈತ ಮುಖ್ಯಮಂತ್ರಿಲಿಂದ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗ್ಬೇಕು. ಹಗಲೆಲ್ಲ ಕೇಳಲ್ಲ, ನಿಮ್ಮ ಮನವಿ ಮಾಡ್ಕೊಂತೀವಿ. ನಮ್ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ನ ಕೇಳೋಣ? ಹಾಗಾಗಿ ನಾವು ನಿಮ್ಮ ಏಟ್ರ ನಾವು ಪರಿಹಾರ ಹಾಕಿ ರೈತರನ್ನ ಉಳಿಸೋಂಥ ವ್ಯವಸ್ಥೆ ಆಗಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಂತೀನಿ.
ಸರ ಇದು ಮತ್ತೆ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ಟಿವಿ ಸರ. ಈಗ ಏನ್ ಮಾಡ್ಬೇಕು ಇವತ್ತ? ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸಿಲ್ರಿ ಸರ್ ನಾವು. ಇದೆಂತ ಆಗಿದಕ್ಕ ಒಂದ್ ಬುಟ್ಟಿ ಬಿಡ್ಸ್ರಿ ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿ ಕೂಲಿ ಕೇಳ್ತಾರ್ರಿ. ಅದ್ರ ಅದ್ರ ದಳಕ್ಕಾಗಲ್ಲ ಅಂತ ಹರ್ಯಾಕಂತೀವಿ ಸರ್ ನಾವು. ಏನ್ ಮಾಡ್ಬೇಕ್ರಿ ಈಗ?
ಎಷ್ಟು ವರ್ಷದ ಹೆಸರು ಏನು ಬೇಸಿಲ್ಲ?
ಏನಿಲ್ಲ ನೋಡ್ರಿ, ಹನ್ನೊಂದು ಎಕರೆ ಹೊಲ ಹಾಕಿರಿ ಸರ, ಏನೇ ಒಂದ್ ನಾಲ್ಕು ಪ್ಯಾಕೆಟ್ ಆಗ್ಯಾವ್ರಿ ಸರ. ಏನ್ ಮಾಡ್ಬೇಕು ಸರ?
ಹನ್ನೊಂದು ಎಕರೆಗೆ?
ಹ್ಞೂ ರೀ ಸರ, ನಾಲ್ಕು ಎಕರೆ ಹನ್ನೊಂದು ಎಕರೆ ಹೊಲ ನಾಲ್ಕು ಪ್ಯಾಕೆಟ್ ಆಗ್ಯಾವ್ರಿ. ಒಂದು ಕೂರಿ ಹೊಲ ಹರಗಿವ್ರಿ ಸರ. ಒಂದು ಹೊಲ ಬಿಡ್ಸಿಲ್ರಿ ನಾವು ಸರ್.
ತಮ್ಮ ಹೆಸರು?
ಶಿವರಾಜ ಕಮ್ತಾರ ಸರ್.
ಏನೈತ್ರಿ ಇದ್ರಾಗ ಮಾಡಿದ ಖರ್ಚು ಬರಾಗಲ್ರಿ ಸರ. ಅದಕ್ಕಾಗಿ ಆರ್ ಎಕರೆಕ ಒಂದ್ ಪ್ಯಾಕೆಟ್ ಎರಡ್ ಪ್ಯಾಕೆಟ್ ಹಾಕವು. ಹರಗಿದ್ರ ಮುಂದಲ್ ಪೀಕಿಗೆರ ದಾರಿ ಆಗತ್ತಾರ ಕರ್ಗಾಕತ್ತೀವ್ರಿ ಸರ್.
ಮುಂದೆ ಏನ್ ಹಾಕ್ತಾರೆ?
ಮುಂದೆ ಕಡ್ಲಿ ಪಡ್ಲಿ ಹಾಕ್ಬೇಕ್ರಿ ಸರ್. ಹ್ಞೂ ರೀ.
ಈಗ ಎಷ್ಟು ಹರಗಿ ಬಿಟ್ರಂತ?
ಹ್ಞೂ ರೀ, ಹರಗ್ ಬಿಟ್ಟಿವ್ರಿ.
ಏನೇನು?
ಏನು ಒಂದಿಟ್ಟು ಗೌರ್ಮೆಂಟ್ಲಿಂದ ಏನಾರ ಪರಿಹಾರ ಕೊಡಿಸ್ರಿ ನಮ್ಗ. ದೊಡ್ಡ ಬಡ್ದೋಗ್ಯಾರಿ, ಏನು ಕಾಳೆಲ್ಲ ಕಡಿಲ್ಲ ಇದ್ರಾಗ. ಏನು ನಾಲ್ಕು ಎಕರೆಗೆ ಒಂದು ಪ್ಯಾಕೆಟ್ ಆಗಲ್ರಿ ಸರ.
ಮಾಡ್ರಿ. ಏನ್ರಿ?
ವೀರಪ್ಪ ತೆಗ್ಗಿನ ಮೇಲೆ ಅಂತ ಹೇಳ್ರಿ.